karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಕೆಂಗೇರಿ, ಚಲ್ಲಘಟ್ಟ, ಜ್ಞಾನಭಾರತಿ, ನಾಯಂಡಹಳ್ಳಿ ಮತ್ತು ಬಿಡದಿ ಇನ್ನು ಮುಂದೆ ತುಂಬ ಪ್ರತಿಷ್ಠಿತವಾದ ಜಾಗಗಳಾಗ್ತವೆ. ಬೆಂಗಳೂರು ಯದ್ವಾ ತದ್ವಾ ಬೆಳೀತಾ ಇದೆ. ನಮಗೆ ಟ್ರೈನ್ಗಳು ನಿಲ್ಲಿಸೋದಕ್ಕೂ ಕೂಡ ಜಾಗಗಳಿಲ್ಲ, ನಮಗೆ ಎಫ್ ಒ ಪಿಗಳಿಲ್ಲ. ಒಂದು ಟ್ರೈನ್ ಒಂದು ಸಾರಿ ಓಡಾಡಿದ ಮೇಲೆ ಟ್ವೆಂಟಿ ಫೋರ್ ಅವರ್ಸು ಅದನ್ನು ಕ್ಲೀನ್ ಮಾಡಿ ಎಲ್ಲಿ ಏನಾಗಿದೆ ನೋಡಬೇಕು, ತಾಂತ್ರಿಕವಾಗಿ ನೋಡಬೇಕಾಗಿರ್ತಕ್ಕಂಥದ್ದು ವ್ಯವಸ್ಥೆಯನ್ನು ರೈಲ್ವೆ ಇಲಾಖೆ ಸುಮಾರು ವರ್ಷಗಳಿಂದ ಬೆಳೆಸ್ಕೊಬಂದಿರೋದ್ರಿಂದ ಈ ಭಾಗದಲ್ಲಿ ಎಲ್ಲೂ ಕೂಡ ಆ ಥರದ ಘಟನೆಗಳು, ಕೈ ಘಟನೆಗಳು ಆಗ್ತಾಯಿಲ್ಲ. ಅದಕ್ಕೋಸ್ಕರವಾಗಿ ನಾವು ಜಾಗ ನೋಡ್ತಾ ಇದ್ದೀವಿ, ಇದನ್ನು ಮಾಡೋದಕ್ಕೋಸ್ಕರ ಮಾಡಿದ್ದೀವಿ. ಒಂದು, ಇದನ್ನು ರಾಮನಗರ ಯಾವ ರೀತಿ ಡೆವಲಪ್ ಆಗ್ತಾ ಇದೆಯೋ ಕೆಂಗೇರಿಯನ್ನು ಕೂಡ ಅದೇ ರೀತಿ ಡೆವಲಪ್ ಮಾಡಬೇಕು ಅನ್ನೋದು ನಮ್ಮ ಆಶೆ ಆಗಿದೆ. ಇವಾಗ ಏನು ಬರಬೇಕಾದ್ರೆ ನಾನು ನಮ್ಮ ಅಧಿಕಾರಿಗಳೆಲ್ಲರೂ ಕೂಡ ಏನೇನು ಮಾಡಿದ್ದೀವಿ ಅಂತ ಹೇಳಿದ್ರು. ಇದಕ್ಕೆ ಇನ್ನೊಂದು ಮೂರು ನಾಲ್ಕು ಅಪ್ರೋಚ್ಗಳು ಮಾಡಬೇಕಾಗಿದೆ. ಬಿಡದಿ ಇದು ರೈಲ್ವೆ ಸ್ಟೇಷನ್ನು ನನಗನ್ನಿಸ್ತದೆ ಇದಕ್ಕೆ ಎಷ್ಟು ನಾವು ಇನ್ಫ್ರಾಸ್ಟ್ರಕ್ಚರ್ ಜಾಸ್ತಿ ಆಗ್ತೀವೋ ಬೆಂಗಳೂರು ಬರೋ ಜನ ಸ್ವಲ್ಪ ಕಡಿಮೆ ಆಗ್ತಾರೆ, ಇಲ್ಲಿ ಡೆವಲಪ್ಮೆಂಟ್ ಜಾಸ್ತಿ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ಕ್ರಮ ತಗೋತಾ ಇದ್ದೀವಿ. ನಾನು, ಡಾಕ್ಟ್ರು ಮತ್ತು ಬಾಲು ನಾವೆಲ್ಲ ಅಧಿಕಾರಿಗಳನ್ನ ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಆಫ್ಟರ್ ಸಂಕ್ರಾಂತಿ ನೂರ ಒಂದು ಎಲ್ ಸಿ ಗೇಟ್ಗಳನ್ನು, ಮೇಲ್ಸೇತುವೆ ಕೆಳ ಸೇತುವೆಗಳನ್ನು ಬೆಂಗಳೂರು ಸುತ್ತಮುತ್ತ ನಾನು ಐಡೆಂಟಿ ಮಾಡಿಸಿದ್ದೀನಿ. ಎರಡು ಸಾವಿರದ ಇಪ್ಪತ್ತಾರು ಮಾರ್ಚಿ ಒಳಗಡೆ ಬಿಡದಿ ಸ್ಟೇಷನ್ನು ಇವಾಗ ಏನೀಗಾಗಲೇ ಆಧುನೀಕರಣ ಆಗ್ತಾಯಿದೆ, ಇಷ್ಟಕ್ಕೆ ಸಾಲದು. ಇದಕ್ಕೆ ಯಾವ ರೀತಿ ಇನ್ನೂ ಎತ್ತು ಒತ್ತು ಕೊಡಬೇಕು ಕೊಡ್ತಕ್ಕಂಥದ್ದಕ್ಕೆ ಡಾಕ್ಟ್ರು ನಮ್ಮೆಲ್ಲರಿಗಿಂತ ಬುದ್ಧಿವಂತರಿದ್ದಾರೆ ಮತ್ತು ಹೃದಯ ಹೃದಯ ವೈ ಹೃದಯ ವೈಶಾಲ್ಯತೆ ಇದೆ. ಅವ್ರು ವಿನಂತಿ ಮಾಡಿದ್ದೀನಿ, ಇದ್ರ ಬಗ್ಗೆ ನಾವು ಹೆಚ್ಚಿನ ಆದ್ಯತೆ ಕೊಡಬೇಕು. ನಮಗೆ ರಾಮನಗರ, ಬಿಡದಿ ಎರಡೂ ಕೂಡ ಒಂದು ನಾಣ್ಯದ ಎರಡು ಮುಖಗಳಾಗಿ ಡೆವಲಪ್ಮೆಂಟ್ ಆಗಬೇಕಾಗಿದೆ. ಇವ್ರು ಇಲ್ಲೇ ಇದ್ದಾರೆ, ಇವ್ರಿಗೆ ಹೇಳಿ. ನಾನು ನಮ್ಮ ಶಿವಕುಮಾರ್ ಅವ್ರಿಗೆ ಹೇಳಿದೆ, ಡಿ ಕೆ ಸುರೇಶ್ ಅವರು ಇಲ್ಲ ಸರ್ ಆಗೋಗಿದೆ ಅಂತಂದರು. ಫೈಲಲ್ಲಿದೆ ಕೊಡ್ರಪ್ಪ ಅಂದೆ, ಕೊನೆಗೆ ಏನೂ ಆಗಿರಲಿಲ್ಲ. ಯಾರೋ ಸನ್ಮಾನ್ಯ ಧ್ರುವನಾರಾಯಣ ಅವರು ಎಂ ಪಿ ಆಗಿದ್ದಾಗ ಅದನ್ನು ಮಾಡಿಸಿದ್ರು, ಪ್ರಾಜೆಕ್ಟ್ ಸೇರಿಸಿದ್ರು. ಅದಾದಮೇಲೆ ಒಂದು ವರ್ಷ ಆದಮೇಲೆ ಅದೇ ಖರ್ಗೆ ಸಾಹೇಬರು ಮಂತ್ರಿಗಳಿದ್ದವರು ಇದು ಫೀಸಬಿಲಿಟೀಸ್ ಇಲ್ಲ ಅಂತ ವೈಂಡ್ ಅಪ್ ಮಾಡಿದ್ದಾರೆ. ಅದಕ್ಕೆ ನಾನು ಇವಾಗ ಕೇಳ್ತಾ ಇದ್ದೀನಿ, ನಮಗೆ ಜಾಗ ಕೊಡ್ರಪ್ಪ ನೀವು, ಪ್ರಾಜೆಕ್ಟ್ ನಾವು ಮಾಡ್ತೀವಿ. ಡಾಕ್ಟ್ರು ಕೂಡ ಬಂದಿದ್ದಾರೆ, ಅವರು ಮಾತಾಡಿದ್ದಾರೆ. ಹೆಜ್ಜಾಲದಿಂದ ಚಾಮರಾಜನಗರಕ್ಕೆ ನೂರ ನಲ್ವತ್ತೆರಡು ಕಿಲೋಮೀಟ್ರು, ನಂದು ತಾಲೂಕು ಅದೇ ಆಗಿರೋದ್ರಿಂದ ನಾನು ಹೆಜ್ಜಾಲ, ಹೆಜ್ಜಾಲದಿಂದ ಹಾರು ಹಾರು ಕಗ್ಗಲಿಪುರ, ಕಗ್ಲಿಪುರದಿಂದ ಹಾರುವಳ್ಳಿ, ಹಾರುವಳ್ಳಿಯಿಂದ ಕನಕಪುರ, ಮಳವಾಡಿ ಇಲ್ಲ ಡಾಕ್ಟ್ರೆ, ಮಳವಳ್ಳಿ ಮಳವಳ್ಳಿ ಅಲ್ಲ ಕನಕಪುರ, ಅದಾದಮೇಲೆ ಮಲು ಸಾತನೂರು, ಹಲಗೂರು, ಮಳವಳ್ಳಿ, ಇದು ಯಾವುದಾದ್ರು ಕೊಳ್ಳೇಗಾಲ, ಸಂತೆಮಾರಹಳ್ಳಿ, ಯಳಂದೂರು ಮತ್ತು ಚಾಮರಾಜನಗರ ನೂರ ನಲ್ವತ್ತೆರಡು ಕಿಲೋಮೀಟ್ರು. ಸುಮಾರು ಎಂಟು ಒಂಬತ್ತು ಸ್ಟೇಷನ್ ಬರ್ತವೆ. ನನ್ನ ತಲೆ ತುಂಬ ಅದೇ ಇದೆ.